Hi friends, welcome to Gomi Adige. Gomi ಅಡುಗೆಯಲ್ಲಿ ಇವತ್ತು ತುಂಬ ಹೆಲ್ದಿಯಾದ ರೆಸಿಪಿ ಚಿಲ್ಕರ್ವೆ ಸೊಪ್ಪಿನ ಪಲ್ಯ, ಹೆಸರುಬೇಳೆ ಸೇರಿಸ್ಕೊಂಡು ಮಾಡೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಅರ್ಧ ಚಮಚ ಸೇರಿಸ್ಕೊಬೇಕು. ಸಾಸಿವೆ ಸಿಡ್ದಿದ ಮೇಲೆ ಎರಡು ಚಮಚ ಉದ್ದಿನಬೇಳೆ, ಎರಡು ಚಮಚ ಕಡಲೆಬೇಳೆ ಚೆನ್ನಾಗಿ ಕೆಂಪಗೆ ಹುರಿಬೇಕು. ಅದು ಕೆಂಪಗಾದ್ಮೇಲೆ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಸೇರಿಸ್ಕೊತೀನಿ. ಇದು ಬಂದ್ಬಿಟ್ಟು ಬಿಗಿನರ್ಸ್ಗೂ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಇದು ಒಂದು ಹತ್ತು ಸೆಕೆಂಡ್ ಬಾಡಿದ ತಕ್ಷಣ ಈರುಳ್ಳಿ ಒಂದು ಎರಡು ದಪ್ಪ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ ನಾನು. ಒಂದು ಕಟ್ಟು ದೊಡ್ಡ ಕಟ್ಟು ಅರವೆ ಸೊಪ್ಪಿಗೆ, ಚಿಲ್ಕರ್ವೆ ಸೊಪ್ಪಿಗೆ ಒಂದು ದಪ್ಪ ಈರುಳ್ಳಿ ಒಂದು ಎರಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕೋಷ್ಟು ಚೆನ್ನಾಗಿ ಟೇಸ್ಟಾಗಿರುತ್ತೆ. ಈಗ ಒಣಮೆಣ್ಸಿನ್ಕಾಯಿ ನಾನು ಸೇರಿಸ್ಕೊತೀನಿ. ನಿಮಗೆ ಇಷ್ಟ ಆದರೆ ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೊಬೋದು. ಒಂದು ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಇದು ಚೆನ್ನಾಗಿ ಬಾಡಿದ ಮೇಲೆ ಹೆಸರುಬೇಳೆ ತೊಳೆದು ಇಟ್ಟು ತೊಳೆದ್ಬಿಟ್ಟು ಅದನ್ನು ಸೇರಿಸ್ಕೊಳ್ಳಿ. ಹೆಸರುಬೇಳೆ ನಾನು ಒಂದು ಅರ್ಧ ಕಪ್ ಸೇರಿಸ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಅದನ್ನು ಸೇರಿಸ್ಕೊಬೇಕು. ಈ ಹೆಸರುಬೇಳೆ ಎಷ್ಟು ಬೇಯಬೇಕೋ ನಿಮಗೆ ಅಷ್ಟು ನೀರು ನೀವು ಸೇರಿಸ್ಕೊಬೋದು. ಅಂದರೆ ತುಂಬ ಬೇಳೆ ಬೇಳೆಯಾಗಿರಬೇಕು ಅಂದರೆ ಒಂದು ಮುಕ್ಕಾಲು ಲೋಟ, ನೀವು ಅಳತೆ ಮಾಡಿರೋ ಲೋಟದಲ್ಲಿ ಮುಕ್ಕಾಲು ಲೋಟ ನೀರು ಸೇರಿಸ್ಕೊಬೋದು. ಇಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂದರೆ ಒಂದರಿಂದ ಒಂದೂವರೆ ಲೋಟ ನೀರು ಸೇರಿಸ್ಕೊಬೋದು. ಇವಾಗ ಅದ್ರ ಜೊತೆಗೇ ಸೊಪ್ಪು ಸೇರಿಸ್ಬಿಡಿ. ಸೊಪ್ಪು ಬೇಳೆ ಎರಡು ಸೇರ್ಕೊಂಡು ಬೇಯಬೇಕಾದ್ರೆ ಕರೆಕ್ಟಾಗಿರುತ್ತೆ. ಏನು ಆ ಮೆಜರ್ಮೆಂಟ್ ಈ ಮೆಜರ್ಮೆಂಟ್ ಏನೂ ಇಲ್ಲ, ಈಸಿಯಾಗಿ ಮಾಡಿಬಿಡ್ಬೋದು. ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ಅವಾಗವಾಗ ಹೋಗಿ ನೋಡ್ಕೊಬೇಕು. ಇವಾಗ ನೋಡೋಣ. ನೋಡಿ, ಬೇಳೆ ಸೊಪ್ಪು ಎರಡು ಹದವಾಗಿ ಕರೆಕ್ಟಾಗಿ ಬೆಂದಿದೆ. ನೋಡಿ ಎಷ್ಟು ಕರೆಕ್ಟಾಗಿದೆ. ಇದು ಬಂದ್ಬಿಟ್ಟು ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಬಿಸಿ ಅನ್ನದ ಜೊತೆಗೆ ಬೇಳೆ ಸಾರು ಜೊತೆ ನೆಂಚ್ಕೊಳ್ಳೋಕ್ಕೆಲ್ಲ ತುಂಬ ಸೂಪರಾಗಿರುತ್ತೆ. ಚಿಲ್ಕರ್ವೆ ಸೊಪ್ಪಿನ ಪಲ್ಯ ಹೆಸರುಬೇಳೆ ಜೊತೆಗೆ ರೆಡಿ ಆಗೋಯ್ತು.
ತುಂಬ ಸಿಂಪಲಾಗಿರೋ ರೆಸಿಪಿ, ಹೆಲ್ದಿಯಾಗಿರೋ ರೆಸಿಪಿ. ವಾರಕ್ಕೊಂದು ಎರಡು ಸರ್ತಿನಾದರೂ ಈ ಸೊಪ್ಪುಗಳನ್ನು ಮಾಡ್ಕೊಂಡು ತಿಂದರೆ ಮೈಗೆ ತುಂಬ ಒಳ್ಳೆಯದು. ಮಕ್ಳಿಗೂ ಇದನ್ನು ಅಭ್ಯಾಸ ಮಾಡಿಸಿ, ಇದು ತುಂಬ ಟೇಸ್ಟಾಗಿರುತ್ತೆ. ಅದರಿಂದ ಮಕ್ಕಳು ಬೇಡ ಅಂತಲೇ ಹೇಳಲ್ಲ. ಹೆಸರುಬೇಳೆ ಹಾಕಿರೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿಬಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.